ಗಂಡ ಲೈಂಗಿಕವಾಗಿ ತೃಪ್ತಿ ನೀಡ್ತಾ ಇಲ್ಲ ಅಂತ ಸಿಟ್ಟಿಗೆದ್ದಂತ ಪತ್ನಿ ಗಂಡನನ್ನ ಹತ್ಯೆಗೈದು ಆತ್ಮಹತ್ಯೆಯ ನಾಟಕ ಆಡಿರೋದು ಈಗ ಬಟಾ ಬಯಲಾಗಿದೆ. ದಿಲ್ಲಿಯ ನಿಹಾಲ್ ವಿಹಾರ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆಯಾಗಿರೋದು. ನನ್ನ ಗಂಡ ಲೈಂಗಿಕವಾಗಿ ತೃಪ್ತಿ ನೀಡ್ತಾ ಇಲ್ಲ ಅನ್ನೋದಾಗಿ ಸಿಟ್ಟಿಗೆದ್ದಂತ ಪತ್ನಿ ಗಂಡನನ್ನ ಹತ್ಯೆಗೈದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ ಎನ್ನುವಂತ ನಾಟಕ ಆಡಿರುವಂತ ಘಟನೆ ಬಯಲಾಗಿದೆ. ದಿಲ್ಲಿಯ ನಿಹಾಲ್ ವಿಹಾರ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆಯಾಗಿರೋದು. ಪತ್ನಿಯಿಂದಲೇ ಹತ್ಯೆಗೀಡಾಗಿದ್ದಾನೆ ದುರ್ದೈವಿ ಮೊಹಮ್ಮದ್ ಶಾಹಿದ್. ಪತಿಯ ಹೊಟ್ಟೆಗೆ ಚಾಕುವಿನಿಂದ ಇರಿದಿರುವುದು ಗೊತ್ತಾಗಿದೆ. ಪತ್ನಿನೇ ಚಾಕುವಲ್ಲಿ ಚುಚ್ಚಿದ್ದು. ಪತಿ ತಾನೇ ಚಾಕುವನ್ನ ಇರ್ಕೊಂಡು ಸತ್ತೋಗ್ಬಿಟ್ಟಿದ್ದಾನೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋದಾಗಿ ಕಥೆಯನ್ನ ಕಟ್ತಾಳೆ ಹೆಂಡತಿ. ಶಾಹಿದ್ ಶವದ ಮರಣೋತ್ತರ ಪರೀಕ್ಷೆ ಹೊತ್ತಿನಲ್ಲಿ ಹತ್ಯೆ ನಡೆದಿರೋದು ದೃಢ ಆಗುತ್ತೆ ಪೋಸ್ಟ್ ಮಾರ್ಟಮ್ ಸಂದರ್ಭದಲ್ಲಿ. ಇನ್ನು ವಿಚಾರಣೆಯ ವೇಳೆಯಲ್ಲಿ ಪತಿಯ ಹತ್ಯೆಗೆ ಕಾರಣವನ್ನ ಪತ್ನಿ ಬಿಚ್ಚಿಡ್ತಾಳೆ. ಪೊಲೀಸರು ಸರಿಯಾಗಿ ಡ್ರಿಲ್ ಮಾಡದಂತ ಹೊತ್ತಿನಲ್ಲಿ ಗಂಡನ ಹತ್ಯೆಗೆ ಇಂಟರ್ನೆಟ್ ಅಲ್ಲೂ ಕೂಡ ಸಾಕಷ್ಟು ಹುಡುಕಾಡಿರ್ತಾಳಂತೆ ಹೆಂಡತಿ, ಹೆಂಗ ಸಾಯಿಸೋದು ಗಂಡನನ್ನ ಅನ್ನೋದಾಗಿ. ಮರಣಾಂತಿಕ ವಿಚಾರ ಎಲ್ಲ ಗೊತ್ತಾದ ಮೇಲೆ ಹೆಂಗ ಸಾಯಿಸ್ಬೇಕು, ಹಿಂಗ ಚುಚ್ಚಿದ್ರೆ ಹಿಂಗ ಸಾಯ್ತಾನೆ, ಬಿಡಬಾರ್ದು ಅನ್ನೋದಾಗಿ. ಹತ್ಯೆ ಬಳಿಕ ಮೊಬೈಲ್ನಲ್ಲಿ ಚಾಟ್ ಹಿಸ್ಟ್ರಿ, ಸರ್ಚ್ ಹಿಸ್ಟ್ರಿ ಎಲ್ಲವೂ ಕೂಡ ಆಕೆ ಆ ಡಿಲೀಟ್ ಮಾಡಿರ್ತಾಳೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ಫೋಟೋ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ದಿಲೀಪ್, ಈಗಾಗಲೇ ದಿನಕ್ಕೂ ಈ ರೀತಿಯಾದಂಥ ಬೆಚ್ಚಿ ಬೀಳಿಸುವಂತ ಘಟನೆ ಎಲ್ಲರನ್ನ ಶಾಕ್ ಆಗ್ತಿದೆ. ಹನಿಮೂನ್ ಮರ್ಡರ್ ಪ್ರಕರಣ ಇನ್ನೂ ಕೂಡ ತಲೆಯಲ್ಲಿ ಹಂಗೆ ಮುಂದೆ ಮುಂದೆ ಬರ್ತಿದೆ. ಮತ್ತೊಂದ್ ಕಡೆಯಲ್ಲಿ ಗಂಡನನ್ನ ಸಾಯಿಸಿ ಟೈಲ್ಸ್ ಅಲ್ಲೆಲ್ಲ ಮುಚ್ಚಿರೋದು, ಅದರ ಬೆನ್ನಲ್ಲೇ ಈ ರೀತಿಯಾಗಿ ಚುಚ್ಚಿದಾರಲ್ಲ, ಏನು ಕತೆ, ಹೆಂಗೆ ಈ ಪ್ರಕರಣ ಎಲ್ಲ ಬಯಲಿಗೆ ಬರುತ್ತೆ ಅಂತ?
ಕಳೆದ ಜುಲೈ ಇಪ್ಪತ್ತನೇ ತಾರೀಕು ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷ ಸುಮಾರಿಗೆ ಒಂದು ದಿಲ್ಲಿಯಲ್ಲಿರೋ ನಿಹಾಲ್ ವಿಹಾರ್ ಪೊಲೀಸ್ ಸ್ಟೇಷನ್ಗೆ ಒಂದು ದೂರವಾಣಿ ಕರೆ ಬರುತ್ತೆ. ನನ್ನ ಗಂಡ ತನಗ್ ತಾನೇ ಚಾಕು ಹಾಕೊಂಡ್ಬಿಟ್ಟಿದ್ದಾನೆ, ಆತನ ಸ್ಥಿತಿ ಗಂಭೀರ ಆಗಿದೆ, ಆಸ್ಪತ್ರೆಗೆ ತಗೊಂಡೋಗಿದ್ದೀನಿ ಅಂತ ಹೇಳ್ಬಿಟ್ಟು ಹೆಂಡತಿ ಹೇಳ್ತಾಳೆ. ಇನ್ನು ಈ ರೀತಿ ಚಾಕುವಿಂದ ಗಾಯ ಆಗಿರೋ ಗಂಡನ ಹೆಸರು ಮೊಹಮ್ಮದ್ ಶಾಹಿದ್ ಅಂತೇಳಿ. ಕೂಡಲೇ ಪೊಲೀಸ್ನವರು ಆಸ್ಪತ್ರೆಗೆ ದೌಡಾಯಿಸ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಆತ ಮೃತಪಟ್ಟಿರ್ತಾನೆ. ಆತನ ಮರಣೋತ್ತರ ಪರೀಕ್ಷೆ ವೇಳೆ ಒಂದು ಶಾಕಿಂಗ್ ಸಂಗತಿ ಬಯಲಾಗುತ್ತೆ. ಏನಂದ್ರೆ, ಈ ಮಹಿಳೆ ಹೇಳೋದು ಗಂಡ ತನಗ್ ತಾನೇ ಚಾಕು ಹಾಕೊಂಡ, ಆತ್ಮಹತ್ಯೆ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ಕೊಂಡ ಅಂತ. ಆದ್ರೆ ವೈದ್ಯರು ಹೇಳೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದು ಬೇರೆ ಯಾರು ಆತನ್ನೇ ಹಾಕೊಂಡಿರೋದಲ್ಲ, ಬೇರೆ ಯಾರೋ ಆತನಿಗೆ ಬಲವಂತವಾಗಿ ಚಾಕು ತಿವಿದಿರೋದು, ಅದರ ಗುರುತುಗಳು ಇದಾವೆ ಅಂತ ಹೇಳ್ಬಿಟ್ಟು ಮರಣೋತ್ತರ ಪರೀಕ್ಷೆಯಲ್ಲಿ ಬರುತ್ತೆ. ಈ ಸಂದರ್ಭದಲ್ಲಿ ಮಹಿಳೆಯನ್ನ ವಿಚಾರಣೆ ಒಳಪಡಿಸ್ತಾಳೆ. ಆ ಒಳಪಡಿಸಿದ ಸಂದರ್ಭದಲ್ಲಿ ಆಕೆ ಒಪ್ಪೋದಿಲ್ಲ.
ಆ ನಂತರ ಆಕೆಯ ಒಂದು ಮೊಬೈಲ್ ನ ಚಾಟ್ ಹಿಸ್ಟ್ರಿ ಎಲ್ಲದನ್ನು ಚೆಕ್ ಮಾಡಿದಾಗ ಮತ್ತೆ ಇಂಟರ್ನೆಟ್ ಸರ್ಚ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡಿದಾಗ ಒಬ್ಬ ವ್ಯಕ್ತಿಯನ್ನ ಕೊಲ್ಲೋದ್ ಹೆಂಗೆ ಅಂತ ಆಕೆ ತುಂಬಾ ಹುಡುಕಾಡಿರ್ತಾಳೆ. ಅಲ್ಯೂಮಿನಿಯಂ ಫಾಸ್ಫೇಟ್ ಇಂದ ಒಬ್ಬ ವ್ಯಕ್ತಿನ ಕೊಲ್ಬೋದು, ಅದು ಎಲ್ಲಿ ಸಿಗುತ್ತೆ ಅಂತೆಲ್ಲಾನು ಹುಡುಕಾಡಿರ್ತಾಳೆ. ಆ ಮೂಲಕ ಅವಾಗ ಒಂದು ಪೊಲೀಸ್ನವ್ರಿಗೆ ಡೌಟ್ ಬರುತ್ತೆ, ಈಕೆನೆ ತನ್ನ ಗಂಡಂಗ್ ಮರ್ಡರ್ ಮಾಡಿರ್ಬೋದು ಅಂತ. ಆ ಸಂದರ್ಭದಲ್ಲಿ ಪೊಲೀಸರು ತಮ್ಮದೇ ಆದ ರೀತಿಯಲ್ಲಿ ತೀವ್ರ ವಿಚಾರಣೆ ನಡೆಸ್ತಾರೆ. ಅವಾಗ ಆ ಮಹಿಳೆ ಬಾಯ್ ಬಿಡ್ತಾಳೆ, ಹೌದು ನಾನೇ ನನ್ ಗಂಡನ್ ಸಾಯಿಸ್ದೆ ಅಂತ. ಗಂಡನ್ ಸಾಯಿಸ್ದೆ ಅಂತ ಆಕೆ ಒಪ್ಪಿದ್ದಾಯ್ತು, ಆದ್ರೆ ಮೋಟಿವ್ ಏನು, ಏನಕ್ಕೆ ಸಾಯಿಸ್ದೆ ಅಂತ ಕೇಳಿದಾಗ ಆಕೆ ತುಂಬಾ ವಿಚಿತ್ರವಾಗಿರೋ ಸಂಗತಿ ಹೇಳ್ತಾಳೆ. ಮತ್ತೆ ಶಾಕಿಂಗ್ ಕೂಡ ಆಗಿರುತ್ತೆ ಪೊಲೀಸ್ನವ್ರಿಗೆ. ಹೇಗಂದ್ರೆ ಗಂಡನ್ಗೆ ಲೈಂಗಿಕವಾಗಿ ಯಾವುದೇ ಅಂತ ಸಂತೃಪ್ತಿಯನ್ನ ಪಡ್ಕೊಂಡು ನೀಡ್ತಿರ್ಲಿಲ್ಲ, ಆ ಕಾರಣದಿಂದಾಗಿ ನಾನು ಆತನನ್ನ ಹತ್ಯೆ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇದೀಗ ಆಕೆ ವಿರುದ್ಧ ಒಂದು ಮರ್ಡರ್ ಚಾರ್ಜಸ್ ಹಾಕಿದ್ದಾರೆ. ಮತ್ತೆ ಆಕೆಗೆ ಬೇರೆ ಯಾರಾದ್ರೂ ಸಹಾಯ ಮಾಡಿರ್ಬೋದಾ, ಆಕೆಗೆ ಪ್ರಿಯಕರ ಯಾರಾದ್ರೂ ಇರ್ಬೋದಾ ಅಂತ ಹೇಳ್ಬಿಟ್ಟು ಆಕೆಯ ಮೊಬೈಲ್ ಹಿಸ್ಟ್ರಿ ಮತ್ತೆ ಆಕೆಯನ್ನ ಇನ್ನಷ್ಟು ವಿಚಾರಣೆಗೊಳಪಡಿಸಿದ್ದಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.